ವಕ್ಫ್ ಮಂಡಳಿಗೆ ದೊರೆತ ಹೆಚ್ಚಿನ ಅಧಿಕಾರವೇ ರಾಷ್ಟ್ರಕ್ಕಾದ ದೊಡ್ಡ ಹಾನಿ. ವಕ್ಫ್ ಮಂಡಳಿ ಹೊಂದಿರುವ ಅಧಿಕಾರದ ಔಚಿತ್ಯವೇನು? ಎರಡು ಸಾವಿರದ ಹದಿಮೂರರಲ್ಲಿ ಯುಪಿಎ ವಕ್ಫ್ಗೆ ಹೆಚ್ಚಿನ ಅಧಿಕಾರವನ್ನ ನೀಡಿದ್ದು ಹೇಗೆ? ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗೆ ಮೀಸಲಾಗಿರುವ ಆಸ್ತಿಗಳನ್ನು ನಿರ್ವಹಿಸಲು ಮತ್ತು ರಕ್ಷಿಸುವ ದೃಷ್ಟಿಯಿಂದ ಭಾರತದಲ್ಲಿ ವಕ್ಫ್ ಮಂಡಳಿಯನ್ನು ಸ್ಥಾಪಿಸಲಾಯಿತು. ಆದರೆ ದಶಕಗಳು ಕಳೆಯುತ್ತಿದ್ದಂತೆ ಅದರ ಅಧಿಕಾರಗಳು ಬೆಳೆಯುತ್ತಾ ಹೋಯಿತು. ಅದರಲ್ಲೂ ಎರಡು ಸಾವಿರದ ಹದಿಮೂರರಲ್ಲಿ ಯುಪಿಎ ಸರ್ಕಾರದ ಅಡಿಯಲ್ಲಿ ವಕ್ಫ್ ಮಂಡಳಿಯ ಅಧಿಕಾರ ಉತ್ತುಂಗ ತಲುಪಿ ಇಡೀ ಭೂದೃಶ್ಯವೇ ಬದಲಾಗುವ ಸನ್ನಿವೇಶ ಸೃಷ್ಟಿಯಾಯಿತು. ಸ್ವತಂತ್ರ ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ನಾಲ್ಕರ ವಕ್ಫ್ ಕಾಯ್ದೆಯು ವಕ್ಫ್ ಆಸ್ತಿಗಳ ನಿರ್ವಹಣೆಯನ್ನು ಔಪಚಾರಿಕಗೊಳಿಸಿತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತಿದ್ದುಪಡಿಗೊಂಡ ಈ ಕಾಯ್ದೆಯು ವಕ್ಫ್ ಮಂಡಳಿಗೆ ಅದರ ಸ್ವತ್ತುಗಳನ್ನು ಮೇಲ್ವಿಚಾರಣೆ ಮಾಡಲು ಸ್ವಾಯತ್ತತೆಯನ್ನು ನೀಡಿತು. ಆದರೆ ಎರಡು ಸಾವಿರದ ಹದಿಮೂರರ ತಿದ್ದುಪಡಿಗಳು ಅದರ ಅಧಿಕಾರದಲ್ಲಿ ಬೃಹತ್ ಬದಲಾವಣೆಯನ್ನೇ ತಂದಿತು. ಎರಡು ಸಾವಿರದ ಹದಿಮೂರರ ತಿದ್ದುಪಡಿಗಳು. ಎರಡು ಸಾವಿರದ ಹದಿಮೂರರಲ್ಲಿ ಯುಪಿಎ ಸರ್ಕಾರವು ವಕ್ಫ್ ಕಾಯ್ದೆಯಲ್ಲಿ ವ್ಯಾಪಕ ಬದಲಾವಣೆಗಳನ್ನು ಪರಿಚಯಿಸಿ ಅದರ ಅಧಿಕಾರದ ವ್ಯಾಪ್ತಿಯನ್ನು ವಿಸ್ತರಿಸಿತು. ಯುಪಿಎ ತಂದ ತಿದ್ದುಪಡಿಗಳು ವಕ್ಫ್ ಮಂಡಳಿ ಅಧಿಕಾರಗಳನ್ನು ವಿಸ್ತರಿಸಿದ್ದು ಮಾತ್ರವಲ್ಲ, ವಿಸ್ತೃತ ದಾಖಲೆಗಳ ಅಗತ್ಯವಿಲ್ಲದೆ ಆಸ್ತಿಗಳನ್ನು ವಕ್ಫ್ ಆಸ್ತಿ ಎಂದು ಘೋಷಿಸುವ ಅಪಾಯಕಾರಿ ಅಧಿಕಾರವನ್ನು ಅದಕ್ಕೆ ನೀಡಿತು. ಅಷ್ಟು ಮಾತ್ರವಲ್ಲದೆ ಸಿವಿಲ್ ನ್ಯಾಯಾಲಯಗಳ ನ್ಯಾಯವ್ಯಾಪ್ತಿಯನ್ನು ನಿರ್ಬಂಧಿಸುವ ಮೂಲಕ ವಕ್ಫ್ ಆಸ್ತಿಗಳಿಗೆ ಸಂಬಂಧಿಸಿದ ವಿವಾದಗಳನ್ನು ವಕ್ಫ್ ನ್ಯಾಯಮಂಡಳಿಗಳು ಮಾತ್ರ ವಿಚಾರಣೆ ನಡೆಸಬೇಕೆಂಬ ನಿರ್ದೇಶನಗಳನ್ನು ನೀಡಿತು. ಕಾಂಗ್ರೆಸ್ ಜಾರಿಗೊಳಿಸಿದ ಎರಡು ಸಾವಿರದ ಹದಿಮೂರರ ತಿದ್ದುಪಡಿಗಳು ನಮ್ಮ ರಾಷ್ಟ್ರದ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳನ್ನೇ ಬೀರಿವೆ. ದೇವಾಲಯಗಳು, ಮಠಗಳು ಮತ್ತು ರಕ್ಷಣಾ ಆಸ್ತಿಗಳು ಹೀಗೆ ಸಿಕ್ಕ ಸಿಕ್ಕ ಆಸ್ತಿಗಳನ್ನು ವಕ್ಫ್ ಮಂಡಳಿಯು ತನ್ನದೆಂದು ಹೇಳಿಕೊಂಡು ಆಕ್ರಮಿಸುವ ಪ್ರಯತ್ನ ಮಾಡಿದೆ. ಅಸ್ಪಷ್ಟ ದಾಖಲೆಗಳನ್ನು ಮುಂದಿಟ್ಟುಕೊಂಡು ಅನೇಕ ಆಸ್ತಿಗಳನ್ನು ಕಬಳಿಸಿಕೊಂಡಿದೆ. ವಕ್ಫ್ ಮಂಡಳಿಯ ದುರಾಸೆಗೆ ಹಲವು ಸಮುದಾಯಗಳು ನೆಲ ಕಳೆದುಕೊಂಡಿವೆ. ಅನೇಕರು ವರ್ಷಾನುಗಟ್ಟಲೆ ವಕ್ಫ್ ವಿರುದ್ಧ ಕಾನೂನು ಹೋರಾಟ ನಡೆಸಿ ಬಸವಳಿದು ಹೋಗಿದ್ದಾರೆ. ವಕ್ಫ್ ಮಂಡಳಿಯ ಕರಾಳ ಚರಿತ್ರೆ ನಮ್ಮ ಕಣ್ಣ ಮುಂದೆ ಇರುವಾಗ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದು ನಮ್ಮ ಭವಿಷ್ಯಕ್ಕೆ ನಾವೇ ಕೊಡಲಿ ಏಟು ಕೊಟ್ಟಂತೆ. ಹೀಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಲು ಉದ್ದೇಶಿಸಿರುವ ವಕ್ಫ್ ತಿದ್ದುಪಡಿ ಮಸೂದೆಗೆ ಬೆಂಬಲ ನೀಡುವುದು ಅನಿವಾರ್ಯವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.